ಹಾಯ್ ಫ್ರೆಂಡ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಇದೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿಯಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಸೆಸ್ಕಾಂ ನೇಮಕಾತಿಯಾಗಿದೆ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಯಾವ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ ಅಂದರೆ ಸೆಸ್ಕಾಂನಲ್ಲಿ ಯಾವ ಹುದ್ದೆ ಅರ್ಜಿ ಕರೆದಿದ್ದಾರೆ, ಅವು ಇರ್ತಕ್ಕಂಥ ಎಷ್ಟು ಹುದ್ದೆಗಳು ಖಾಲಿವೆ, ಎಜುಕೇಷನ್ ಏನಾಗಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದಕ್ಕೆ ಇದು ಯಾವ ಪೋಸ್ಟ್ ಕರೆದಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಅಂದರೆ ಬೇಗನೆ ಉದ್ಯೋಗ ಮಾಹಿತಿ ದೊರೆಯುತ್ತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಸೆಸ್ಕಾಂ ಅಂದರೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿಯ ನೇಮಕಾತಿಯಾಗಿದೆ. ಇದು ಸುಮಾರು ಎರಡುನೂರ ಐವತ್ತು ಹುದ್ದೆಗಳನ್ನು ಅಪ್ರೆಂಟಿಸ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಮೈಸೂರಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಒಟ್ಟು ಇಲ್ಲಿ ಖಾಲಿ ಹುದ್ದೆಗಳು ಎರಡುನೂರ ಐವತ್ತು ಹುದ್ದೆಗಳಾಗಿವೆ. ಉದ್ಯೋಗ ಸ್ಥಳ ಮೈಸೂರಾಗಿರುತ್ತದೆ. ಸ್ಯಾಲ್ರಿ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಅಂತ ಕೊಟ್ಟಿದ್ದಾರೆ. ಇನ್ನು ಹುದ್ದೆಗಳ ಹೆಸರು ಯಾವ್ಯಾವ ಅಂದರೆ ಗ್ರಾಜ್ಯುಯೇಟ್ ಅಪ್ರೆಂಟಿಸು, ಆಮೇಲೆ diploma apprentice, non engineering graduate apprentice ಈ ರೀತಿ ಕರೆದಿದ್ದಾರೆ. B E, B tech, diploma, B B B Com, B B A, B A, B S ಆದರೂ ಅಪ್ಲೈ ಮಾಡ್ಬೋದು. ಡೇಟು ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ. ಇವಾಗ ನೇರವಾಗಿ ನಾವು ಪಿ ಡಿ ಎಫ್ ನೋಡೋಣ ಏನು ಮಾಹಿತಿ ಬಂದಿದೆ ಅಂತ. ನೋಡಿ ಮಾಹಿತಿ ಕೊಟ್ಟಿದ್ದಾರೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಕೊಟ್ಟಿದ್ದಾರೆ, ಚಾಮುಂಡೇಶ್ವರಿ ನೇಮಕಾತಿ ಅಂತ. ಇಲ್ಲಿ ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದಾರೆ. ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಾಹಿತಿ ಪ್ರಕಟವಾಗಿದೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಮೈಸೂರು ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ engineering graduate, non ಗ್ರಾ non engineering graduate, diploma ಶಿಶು ಶಿಕ್ಷಕ ಅಂದರೆ ಅಪ್ರೆಂಟಿಸ್ ತರಬೇತಿ ಈ ಕೆಳಕಂಡ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನ ಕೊಟ್ಟಿದ್ದಾರೆ. ಇಲ್ಲಿ ಶಿಶು ಶಿಕ್ಷಕ ವರ್ಗ ಅಂದರೆ ಅಪ್ರೆಂಟಿಸ್ ವರ್ಗ ಬಂದ್ಬಿಟ್ಟು, ಆಮೇಲೆ ವಿಷಯ, ಅಪ್ರೆಂಟಿಸ್ ಪೋಸ್ಟ್ಗಳು, ಪ್ರತಿ ಮಾಯ ಅದರ ಪ್ರತಿ ಸ್ಟೈಪಂಡ್ ಅಂತ ಕೊಟ್ಟಿದ್ದಾರೆ, ತರಬೇತಿ ಯಾವುದು ಕೊಟ್ಟಿದ್ದಾರೆ. ಇಲ್ಲಿ ಇಂಜಿನಿಯರಿಂಗ್ ಪದವೀಧರ ಅಪ್ರೆಂಟಿಸ್ದಲ್ಲಿ ಎಲೆಕ್ಟ್ರಿಕ್ಕು ಮತ್ತು ಎಲೆಕ್ಟ್ರಾನಿಕ್ಕು ಇಂಜಿನಿಯರಿಂಗ್ ಸಿವಿಲ್ನಲ್ಲಿ ಪಾಸಾದರು ಅಪ್ಲೈ ಮಾಡ್ಬೋದು. ಎಪ್ಪತ್ತೇಳು ಪೋಸ್ಟು ಮತ್ತು ಮೂರು ಪೋಸ್ಟಾಗಿ ಟೋಟಲಾಗಿ ಎಂಬತ್ತು ಪೋಸ್ಟ್ ಖಾಲಿ ಇಲ್ಲಿ. ಒಂಬತ್ತು ಸಾವಿರ ಶಿಶು ಶಿಕ್ಷಕ ವೇತನ ಅಂತ ಕೊಟ್ಟಿದ್ದಾರೆ. ಆಮೇಲೆ ಡಿಪ್ಲೊಮಾ ಅಪ್ರೆಂಟಿಸ್ ಅಂದರೆ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸಲ್ಲಿ ಇಂಜಿನಿಯರಿಂಗ್ ಆಗಿರಬೇಕು, ಅವರಿಗೆ ಐವತ್ತೊಂದು ಪದ ಹುದ್ದೆ ಖಾಲಿವೆ. ಅದೇ ರೀತಿ ಸಿವಿಲ್ ಇಂಜಿನಿಯರಿಂಗ್ದಲ್ಲಿ ನಾಲ್ಕು ಹುದ್ದೆ ಖಾಲಿವೆ, ಇವರಿಗೆ ಎಂಟು ಸಾವಿರ ರೂಪಾಯಿ ಸ್ಟೈಪಂಡ್ ಅಂತ ಕೊಟ್ಟಿದ್ದಾರೆ. ಇನ್ನು ಪದವೀಧರ ನಾನ್ ಇಂಜಿನಿಯರಿಂಗ್ ಅಪ್ರೆಂಟಿಸ್ ಹುದ್ದೆಗಳು B.Com ಐವತ್ತೈದು, ಬಿ ಬಿ ಎ ಹದಿನೈದು, ಬಿ ಸಿ ಎ ಹದಿನೈದು, ಬಿ ಎ ಇಪ್ಪತ್ತು, ಬಿ ಎಸ್ ಸಿ ಹತ್ತು, ಟೋಟಲಾಗಿ ನೂರ ಹದಿನೈದು ಇವೆ. ಎಲ್ಲ ಹುದ್ದೆಗಳು ಕೂಡಿ ಕೂಡಿಸಿ ಎರಡುನೂರ ಐವತ್ತು ಹುದ್ದೆ ಕೊಟ್ಟಿದ್ದಾರೆ. ಇವರಿಗೆ ಸ್ಯಾಲ್ರಿ ಒಂಬತ್ತು ಸಾವಿರ ರೂಪಾಯಿ ಪರ್ ಮಂತ್ ಕೊಟ್ಟಿದ್ದಾರೆ. ಇದು ಅವಧಿ ಬಂದ್ಬಿಟ್ಟು ಒಂದು ವರ್ಷ ಅವಧಿ ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ನಿಗದಿಪಡಿಸುವ ದಿನಾಂಕ ಕೊಟ್ಟಿದ್ದಾರೆ. ಇಲ್ಲಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಆರಂಭ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭ ಅಂತ ಕೊಟ್ಟಿದ್ದಾರೆ. ಆಮೇಲೆ application closing date last date ಬಂದ್ಬಿಟ್ಟು ಆರು ಎರಡು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಷ್ಟು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಂಜಿನಿಯರಿಂಗ್ ಪದವೀಧರರ ಪದವೀಧರರ ನಾನ್ ಇಂಜಿನಿಯರಿಂಗ್ ಡಿಪ್ಲೊಮಾ ಇಂಜಿನಿಯರಿಂಗ್ದಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಉತ್ತೀರ್ಣರಾದ ಉತ್ತೀರ್ಣರಾದ ಅಭ್ಯರ್ಥಿಗಳು ಮಾತ್ರ ಅಪ್ರೆಂಟಿಸ್ಶಿಪ್ಗೆ ಅರ್ಜಿ ಸಲ್ಲಿಸಲು ಅರ್ಹ ಅಂತ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಿವರೆಗೆ ಯಾರು ಪಾಸ್ ಆಗಿದ್ದಾರೆ ಅವ್ರು ಮಾತ್ರ ಅಪ್ಲಿಕೇಶನ್ ಹಾಕಬೇಕಂತ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿ ವೆಬ್ಸೈಟ್ನ ಕೂಡ ನೋಡ್ಕೋಬೋದು ಕೊಟ್ಟಿದ್ದಾರೆ. ಇಲ್ಲಿ ಅವರು ಇನ್ನೊಂದು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಇದು ಸುಮಾರು ನಾಲ್ಕು ಪೇಜ್ ಪಿ ಡಿ ಎಫ್ ಇದೆ. ಇದು ಪ್ರೊಸೆಸ್ ಸೇಮ್ ಆಗಿ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಚಾಮುಂಡೇಶ್ವರಿ ಎಲೆಕ್ಟ್ರಿಕಲ್ ಸಪ್ಲೈ ಕಂಪ್ನಿ ಅಂತ ಕೊಟ್ಟಿದ್ದಾರೆ, ಕಾರ್ಪೊರೇಷನ್ ಲಿಮಿಟೆಡ್ ಅಂತ. ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಅಪ್ರೆಂಟಿಸ್ ಟ್ರೈನಿಂಗ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಗ್ರಾಜುಯೇಟ್ ಅಪ್ರೆಂಟಿಸ್ ಟೋಟಲ್ ಆಗಲೇ ಎಂಬತ್ತು ಪೋಸ್ಟ್ ಖಾಲಿವೆ. ಒಂಬತ್ತು ಸಾವಿರ ರೂಪಾಯಿ ಇರುತ್ತೆ, ಒನ್ ಇಯರ್ ಕೊಟ್ಟಿದ್ದಾರೆ ಪೀರಿಯಡು. ಅದೇ ರೀತಿ ಕೆಟಗರಿ ಟೆಕ್ನಿಷಿಯನ್ ಡಿಪ್ಲೊಮಾ ಅಪ್ರೆಂಟಿಸ್ ಬಂದ್ಬಿಟ್ಟು ಐವತ್ತೈದು ಹುದ್ದೆ ಖಾಲಿವೆ. ಇವರಿಗೆ ಎಂಟು ಸಾವಿರ ರೂಪಾಯಿ ಸ್ಟೈಪಂಡ್ ಇರುತ್ತೆ. ಇದು ಒಂದು ವರ್ಷ ಆಗಿರುತ್ತದೆ. ಆಮೇಲೆ ಕೆಟಗರಿ ನಾನ್ ಇಂಜಿನಿಯರಿಂಗ್ ಅಪ್ರೆಂಟಿಸ್ ಹುದ್ದೆಗಳು B Com, B B A, B C A, B A, B S C ಆದರೂ ಟೋಟಲಾಗಿ ನೂರ ಹದಿನೈದು ಹುದ್ದೆ ಖಾಲಿವೆ. ಒಂಬತ್ತು ಸಾವಿರ ರೂಪಾಯಿ ಪರ್ ಮಂತ್ ಕೊಟ್ಟಿದ್ದಾರೆ. ಇವರು ಕೂಡ ಒಂದು ವರ್ಷ ಟ್ರೈನಿಂಗ್ ಪೀರಿಯಡ್ ಅಂತ ಕೊಟ್ಟಿದ್ದಾರೆ. ಇನ್ನು ರಿಕ್ವೆಸ್ಟ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು for graduate apprentice should be possess B E B Tech ಆದವರು ಕೂಡ ಅಪ್ಲೈ ಮಾಡ್ಬೋದು at government and central government ಅಂತ ಕೊಟ್ಟಿದ್ದಾರೆ. ಇನ್ನು for technical diploma apprentice should should possess three year diploma ಅಂತ ಕೊಟ್ಟಿದ್ದಾರೆ. ಪಾಲಿಟೆಕ್ನಿಕ್ಕು. ನಾನ್ ಇಂಜಿನಿಯರಿಂಗ್ ಅಂದರೆ B A, B S C, B Com, B B A, B B C A ಆದರೂ ಅಪ್ಲೈ ಮಾಡ್ಬೋದು, ಗೌರ್ಮೆಂಟ್ ಅಥವಾ ಸ್ಟೇಟ್ ಗೌರ್ಮೆಂಟು. ಇನ್ನು ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗೆ ಕೊಡ್ತಕ್ಕಂಥ ಎಲ್ಲ ಎಲಿಜಿಬಿಲಿಟಿ ಆಗಿರುತ್ತದೆ. ಇನ್ನು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರಲ್ಲಿ ಇಸ್ವಿಯಲ್ಲಿ ಪಾಸಾದ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕರಲ್ಲಿ ಪಾಸಾದವ್ರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ರಿಸರ್ವೇಷನ್ ಪಾಲಿಸಿ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನು. ಇಲ್ಲಿ ಮಿನಿಮಮ್ ಫಿಸಿಕಲ್ ಕೊಟ್ಟಿದ್ದಾರೆ. ಆಮೇಲೆ ಅಂಡರ್ಟೇಕಿಂಗ್ ಡ್ಯೂರೇಷನ್ ಆಫ್ ಟ್ರೈನಿಂಗ್ ಕೊಟ್ಟಿದ್ದಾರೆ ಒನ್ ಇಯರ್ ಅಂತ. ಸೆಲೆಕ್ಷನ್ ಪ್ರೊಸೀಜರ್ ಕೊಟ್ಟಿದ್ದಾರೆ. ಇಲ್ಲಿ ಕರ್ಕೊಂಡು procedure of the registration application apply ಹೇಗೆ ಮಾಡ್ಬೇಕಂತ ಇಲ್ಲಿ ಕೊಟ್ಟಿದ್ದಾರೆ. ಪಾರ್ಟ್ ಒನ್, ಪಾರ್ಟ್ ಟು ಈ ರೀತಿ ಸ್ಟೆಪ್ ಕೊಟ್ಟಿದ್ದಾರೆ. ನೋಡಿಕೊಂಡು ಅರ್ಜಿ ಸಲ್ಲಿಸುವುದು ಪ್ರಮುಖ ದಿನಾಂಕವಾಗಿದೆ. ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಎರಡು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಡೀಟೇಲ್ ಶಾರ್ಟೆಸ್ಟ್ ಬಂದ್ಬಿಟ್ಟು ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇಲ್ಲಿ ಎನಿ ವರ್ಕಿಂಗ್ ಬಿಟ್ವೀನ್ the ನೀವು ಏನಾದರೂ ಡೌಟು ಸಮಸ್ಯೆ ಇದ್ದರೆ ಇಲ್ಲಿ ಅಡ್ರೆಸ್ ಅಥವಾ ಕಾಂಟ್ಯಾಕ್ಟ್ ಮಾಡಿ ಮಾಡ್ಕೋಬೇಕಂತ ಕೊಟ್ಟಿದ್ದಾರೆ. ಟೈಮ್ ಒಳಗಡೆ ನೋಡ್ಕೊಂಡು ತಾವು ಕಾಂಟ್ಯಾಕ್ಟ್ನ ಮಾಡ್ಕೋಬೋದು. ಇನ್ನು ಅರ್ಜಿನ ಹೇಗೆ ಸಲ್ಲಿಸಬೇಕಾದ್ರೆ ಇದು ನ್ಯಾಷನಲ್ ಸ್ಕಾಲರ್ಶಿಪ್ ಸಾರಿ ಅಪ್ರೆಂಟಿಸ್ಶಿಪ್ ಪೋರ್ಟಲ್ ಹೋಗಿ ಇಲ್ಲಿ ತಾವು ರಿಜಿಸ್ಟರ್ ಮಾಡಿಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಇದು ಮೇನ್ ರಿಜಿಸ್ಟರ್ ಇಲ್ಲಿ ಸ್ಟೂಡೆಂಟ್ ಕೊಟ್ಟಿದ್ದಾರೆ. ಈ ರೀತಿ ರಿಜಿಸ್ಟರ್ ಮಾಡಿಕೊಂಡು ಇಲ್ಲಿಂದ ತಾವು ಇದು ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇವೆಲ್ಲ ಲಿಂಕನ್ನು ವಿಡಿಯೋ ಕಾರ್ಡಿಗೆ ಕೊಟ್ಟಿದ್ದೀನಿ. ಅಲ್ಲಿಂದ ತಾವು ಒಂದು ಸಾರಿ ಸರಿಯಾಗಿ ಚೆಕ್ ಮಾಡಿಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಯಾರ್ಯಾರಿಗೆ ಕೆ ಇ ಬಿಯಲ್ಲಿ ಅಪ್ರೆಂಟಿಸ್ಶಿಪ್ ಮಾಡಬೇಕು ಅಂದ್ಕೊಂಡಿದ್ರೆ ಅವ್ರಿಗೆ ಒಂದಷ್ಟು ಮಾತ್ರ ಇರ್ತದೆ. ಅಪ್ರೆಂಟಿಸ್ಶಿಪ್ ಮಾಡ್ಕೊಳ್ಳೋರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿ ಅಪ್ರೆಂಟಿಸ್ಶಿಪ್ ಮಾಡ್ಬೋದಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.